ಅಯ್ಯೋ ಮಗಳ, ಇಲ್ಲಿ ಕೂತಿದ್ದೀಯವ? ಹ್ಞೂ ಚಮವ, ಇಲ್ಲೇ ಕೂತ್ಕೊಂಡಾಗನ್ ಬಾ ಚಮವ. ತಕವ ತಕ ತಿನ್ನು. ಅಯ್ಯೋ, ಏನಿದು? ಅಯ್ಯೋ ಅದಕ್ಕವ ಗೊತ್ತಾಯ್ತು ಅಲ್ವಾ, ಮಾವಿನಕಾಯಿ ಉಪ್ಪು ಖಾರ. ಅಯ್ಯೋ ನಿನ್ನ ತಂಗೆ ಅವ್ವ ಅಕ್ಕ ಬಸ್ರಿ ಅಲ್ವಾ, ತಗೊಂಡು ಕೊಡವ ತಿನ್ಲಿ ಅಂದ್ಬಿಟ್ಟು. ಅಯ್ಯೋ ನಮ್ಮ ತೋಟ ನನ್ನ ಗೆಲ್ ಬಂದವು ಮಾವಿನಕಾಯಿ. ಪಕ್ಕ ತೋಟಕ್ಕೆ ಹೋಗಿ ಕುಯ್ಕೊಂಡು ಕುಯ್ಕೊಂಡು ಸಣ್ಣ ಸಣ್ಣಕ್ಕೆ ಕತ್ತರಿಸ್ಕೊಂಡು ಉಪ್ಪು ಖಾರ ಪುಡಿ ಮಿಕ್ಸ್ ಮಾಡ್ಕೊಂಡು ತಂದೀವಿ. ಕೊ ತಿನ್ನು, ತಕಬಾ. ಬಸ್ರಿಲಿ ಮಾವಿನಕಾಯಿ ತಿನ್ನಂಗಾಗ್ಬಿಟ್ಟು ಆ, ನಾನು ನಮ್ಮ ಹೆಣ್ಣನ ಬಸ್ರಿಲಿ ಅಯ್ಯೋ ಹೋಗಿ ಒಂದು ಹೊತ್ತಿನಲ್ಲಿ ಮರದ ಮೇಲೆ ಕೂತ್ಬಿಟ್ಟಿದ್ದೆ ಕಣವೆ. ಉಪ್ಪು ಖಾರ ಪುಡಿ ಒಂದು ಕವರ್ಗೆ ತಗೊಬಿಟ್ಟು ಮೇಕ್ ಹೋಗಿ ಕುಂತ್ಬಿಟ್ಟಿನಿ ಮಾವಿನ ಮರದ ಮೇಲೆ. ಏನು ಎಲ್ಲವ ನನ್ನ ಗಂಡ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲವ ಹುಡಿಕ ಬಂದವ್ರೆ. ಎಲ್ಗೊಂಟೋದ್ಲು ಎಲ್ಗೊಂಟೋದ್ಲು ಚಾಮಿ ಎಲ್ಗೊಂಟೋದ್ಲು ಅನ್ಕೊಂಡು ಹುಡಿಕೊಂಡು ಹೊತ್ಕೊಂಡು ಕರ್ಕೊಂಡು ಆಮೇಲೆ ನೋಡಿದ್ರೆ ಹಿತ್ಲಲ್ಲಿ ನಮ್ಮದು ಮಾವಿನ ಮರ ಐತ, ಆಮಿಣಿ ಮರ, ಆಮಿಣಿ ಮಾವಿನಕಾಯಿ ಹತ್ತಿ ಕುತ್ಕೊಂಡು ತಿಂತ ಕುಂತೀನಿ. ನೋಡ್ಬಿಟ್ಟು ಆಗ ಇಳಿಸ್ಕೊಂಡು ಆಮೇಲೆ ಕರ್ಕೊ ಹೋದ್ರು ಮನೆಗೆ. ಒಂದು ಹೊತ್ತಿನಲ್ಲಿ ಹಂಗೆ ಉ- ಮಾವಿನಕಾಯಿ ಗ್ಯಾಪ್ನಾಗ ಬಂದ್ಬಿಟ್ಟು ನಂಗೆ ತಿನ್ನಂಗೆ ಆಗ್ಬಿಟ್ಟಿತ್ತು ಕಣವ. ಅದಕ್ಕೆ ನೀನು ತಗೊಬಂದೆ. ಅಯ್ಯೋ ಬಸ್ರಿ ಬಾವ್ಕೆಲಿ ಜಾಸ್ತಿ ಮಾವಿನಕಾಯಿ ಅಲ್ವ ಇಷ್ಟ ಆಗೋದು. ಅಯ್ಯೋ ತಿಂದೆ ಕಣವ, ಅತ್ತೆನ ತಗೊಬಂದು ಕೊಟ್ಟಿತ್ತು ಮಾವಿನಕಾಯ. ಇನ್ನೂ ಅವೇ ನಾಲ್ಕು ಹೋಗಿ ತಿನ್ನೋಗು ನೀನೇ, ಆ, ಕೊಡು ಅವಳಿಗೆ ತಿನ್ಲಂತೆ. ಅಲ್ಲ ಕಣವ, ಇಷ್ಟು ಪ್ರೀತಿಯಿಂದ ತಂದಿನಿ, ತಿನ್ನುಕ್ವಾ ಕೊವ್ವ. ಏನ್ದೇ ಅದು? ಅಯ್ಯೋ ಅದಕ್ಕೆ ಏನಿಲ್ಲ ಕಣಕ್ಕೆ, ಸೌಭಾಗ್ಯನ್ಗೆ ಬಸ್ರಿ ಅಲ್ವಾ, ಬಸ್ರಿ ಬಾವ್ಕೆ ಇರ್ತದಲ್ಲ ಅಂದ್ಬಿಟ್ಟು ಉಪ್ಪು ಖಾರ ಪುಡಿ ಬೆರ್ಸ್ಕೊಂಡು ಮಾವಿನಕಾಯಿ ಕುಯ್ಕೊಂಡು ತಗೊಬಂದೆ ತಿಂದಿ ಅಂದ್ಬಿಟ್ಟು. ಯಾಕೆ ನನಗೆ ಗೊತ್ತಿಲ್ವಾ ನನ್ನ ಸೊಸೆಗೆ ಏನು ಕೊಡ್ಬೇಕು ಏನು ಬಿಡ್ಬೇಕು ಅಂದ್ಬಿಟ್ಟು? ಏನಕ್ಕ ಬಂದಿದ್ದಿ? ಅಲ್ಲ ಕಣತ್ಗೆ ನೀವು ಸರಿ ಕಂದ್ಬಿಡು ನೋಡು. ಆ, ಹೆಂಗೋ ಮನೆ ಬೆಳಕಾಯ್ತದಲ್ಲ ನನ್ನ ಅಳಿ ಮೈನ್ ಮನೆ ಅನ್ಕೊಂಡು ನಾನು ನಾನು ಅಷ್ಟು ಆಸೆ ಮಾಡ್ತೀನಿ. ಎಣ್ಣ ಏನೇನ ತಂದ್ಕೊಡೋದು ತಿನ್ಸೋದು ಉಣ್ಸೋದು ಮಾಡೋದ ಅಂತ ನಾನು ಆಸೆಯಿಂದಿದ್ರೆ ನೀವೇನದ್ಕೆ ಹಿಂಗಂತೀರಿ? ಏನು ಹಾಕ ಬಂದಿದ್ದಾನೆ ತಿಂದು ತೋರ್ಸನ. ಓ ಸರಿ ಕಂತ್ಬಿಡಿ, ಸೌಭಾಗ್ಯ ನನಗೂ ಮಗಳಿದ್ದಂಗೆ ತಾನೇ, ಸರಿ ಕಂತ ಹಾಕು. ನೋಡ್ಲೆ ಚಮಿ, ಆಳು ಮುಳು ತಿನ್ಸ್ಬಿಟ್ಟು ಹೊಟ್ಟೆ ಕೆಡಿಸ್ಬಿಡ ನನ್ನ ಸೊಸೆಗೆ ನೀನು. ಅವಳಿಗೆ ಏನು ಬೇಕು ಏನು ತರಬೇಕು ಏನು ಬಿಡಬೇಕು ಏನು ತಿನ್ನಿಸ್ಬೇಕು ಅಂತ ನಂಗೆ ಗೊತ್ತು, ಸರಿಯಾ? ಏನಿಂದು ಗುಟ್ ಗುಟ್ ನಂಟು ನಂಟು ನಡವಳಿಕೆ ಮಾಡ್ತಿದ್ದಲ್ಲ ಗುಟ್ನಲ್ಲಿ, ಯಾರ ಮನೆ ಹಾಳು ಮಾಡಬೇಕು ಅನ್ಕೊಂಡು ಮಾಡಿದ್ದೀನಿ ನೀನು? ಹಾಂ, ನಮ್ಗೆ ಗೊತ್ತಿಲ್ವ ನನ್ನ ಸೊಸೆಗೆ ಏನು ತಂದು ಕೊಡ್ಬೇಕು ಬಿಡಬೇಕು ಅಂತ? ಅಲ್ಲ ಕನಕ್ಕೆ ಇದೊಳಗೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವು. ಈಗ ಏನು ನಾನೇನು ಏನು ವಿಸಾಕ ಬಂದಿದ್ದ ನಿನ್ನ ಸೊಸೆಗೆ? ವಿಸಾಕ ಬಂದಿದ್ದಕ್ಕೆ ನಮ್ಮ ಮಕ್ಳಂಗೆ ಅನ್ಕೊಂಡು ನಾನು ಆಸೆ ಮಾಡಿದ್ರೆ ಅದಕ್ಕೂ ಅವಕಾಶ ಕೊಡಕ್ಕಿಲ್ವಲ್ಲ ಅದಕ್ಕೆ ನೀವು? ಸರಿ ಕಂತ ಹಾಕಿ, ಒಳ್ಳೆ ಚೆನ್ನಾಗಿ ಆಡ್ತೀರಿ ಕತೆ. ಚೆನ್ನಾಗಿ ಆಡ್ದಾನೆ ಇನ್ನು ಹೆಂಗೆ ಆಡಾರು? ನೀನು ಗುಟ್ ಗುಟ್ನ ವ್ಯವಹಾರ ಮಾಡು ಅಂತ ಹೇಳಿದಾರ ಸೊಬಗೆ. ಅವಳು ಏನು ತಂದ್ಕೊಟ್ರು ಇಸ್ಕೋಬೇಡ, ಏನೋ ತಂದ್ಕೊಡ್ಬೇಡ ಕಣ ನೀನು ನನ್ನ ಸೊಸೆಗೆ. ಹ್ಞೂ ಅದ್ಯಾವ ಗಾಚಾರ ತಂದ್ಕೊಡ್ಬೇಡ ನೀನು. ನಾನೇನು ಗುಟ್ನ ವ್ಯವಹಾರ ಮಾಡಿದನು ಇದೇ ಕತ್ಕೆ ಹಿಂಗೆಲ್ಲ ಮಾತಾಡಿರಿ ನೀವು? ಅವು ಹೆಣ್ಣಿಗೆ ಮಾವಿನಕಾಯಿ ಬಸ್ರಿ ಬಾವ್ಕೆ ಅಂದ್ಬಿಟ್ಟು ಮಾವಿನಕಾಯಿ ತಂದ್ಕೊಟ್ರೆ ಅದಕ್ಕೂ ತಪ್ಪೆಯ ತಪ್ಪೇ ಅದಕ್ಕೆ. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕನತ್ಕೆ. ಸರಿ ಕಂದ್ಬಿಡು ನೀವು. ಅದೇ ಬಿಡಿ ಅತ್ತಾಗೆ ಪಾಪ ಮುತ್ಲೆ ಬಾಯ, ನಿಂಗೇನು ಗೊತ್ತಾದದು? ಅವಳಿಗೆ ವೀಸ ಗೀಸ ಬೆಳ್ಸ್ಕೊಂಬಂದು ಕೊಟ್ಬಿಡ್ತಾಳೆ ಬೇಕಾರೆ. ಅವಳೆ ಅಂತೇಳು ಅಂತ ನಾನು ಗೊತ್ತು, ನನಗೆ ಗೊತ್ತು. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಎದ್ದಿ ಒಳಿಕೆ. ನಿನಗೆ ಕಿವೆಲ್ಲವ ಅವಳು ತಾವು ಇಸ್ಕೊಂಡು ತಿನ್ಬೇಡ ಅಂತ ಹೇಳಿಲ್ವ ನಾನು? ಲೇ ಚಮಿ, ನಿನ್ಗೇನು ಮಾನ ಮರ್ವದಿಲ್ಲ ನಿನಗೆ? ನಿನಗೆ ಹೇಳಿ ನೆಲ್ ಯಾರ ಬಗ್ಗೆ ನನ್ನ ಸೊಸೆಗೆ ಏನು ತಂದ್ಕೊಡ್ಬೇಡ ನೀನು ಅಂದ್ಬಿಟ್ಟು ಯಾಕಂತ ತಂದ್ಕೊಟ್ಟಿಯ ನೀನು? ಬುದ್ಧಿ ಇಲ್ವ ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ವಾ? ದೇವರು ಶಕ್ತಿ ಕೊಟ್ಟಿಲ್ಲ ನಿನಗೆ ಅರ್ಥ ಮಾಡ್ಕೊಳ್ಳಂತದ? ಅದಕ್ಕೆ ಅಂಗಡಿಯ ನೀನು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ನಿನ್ನ ನೀನು ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಅನ್ಕೋಬೇಡ ನಿನ್ನ. ಓ ಅಯ್ಯೋ ಬೇಡ ಹೋಗವ, ಬೇಡ ಹೋಗು, ತಂದು ಕೊಡಕ್ಕಿಲ್ಲ. ಏನು ಹೆಚ್ಚಾಗಿದ್ದದ ಹೆಚ್ಚಾಗಿದ್ದದ? ನಾನೇನು ನಿಮ್ಮ ಮಕ ನೋಡ್ಕೊಂಡು ತರ್ನಿಲ್ಲ, ಅವೇನು ಮಕ ನೋಡ್ಕೊಂಡು ತಂದಿದ್ದು. ತಿನ್ಲಿ ಉಣ್ಲಿ ಅಚ್ಚುಕಟ್ಟಾಗಿ ಚೆನ್ನಾಗಿ ಗೇರ್ಗೆ ಅಲ್ಲಿ ಆಸೆ ಬಾವಕೆ ಇದ್ರೆ ಮುಗಿ ಕಿವಿ ಸುರಿತದೆ ಅಂತ. ಅಷ್ಟು ಬಿಟ್ರೆ ಇನ್ನೇನು? ನನ್ನ ಸೊಸೆ ಬಾವಕೆ ತೀರ್ಸಕ್ಕೆ ನನಗೆ ಗೊತ್ತು, ನಿನ್ನ ಕೈಲಿ ತೀರ್ಸಿಸ್ಕೋಬೇಕಾಗಿಲ್ಲ ನಾನು. ನನ್ನ ಸೊಸೆಗೆ ನೀನು ತಂದು ಬಾವಕೆ ತೀರ್ಸ್ಬೇಕಾಗಿಲ್ಲ, ಭಗವಂತ ಅಂತ ದರಿದ್ರ ಕೊಟ್ಟಿಲ್ಲ. ಅದೇನು ಬೇಕು ಅವಳಿಗೆ ನಾನು ಮಾಡ್ಕೊಡ್ತೀನಿ, ನೀನು ಬಾಯಿ ಮುಚ್ಕೊಂಡು ಹೋಗು. ನೀನು ಹೋಗೋದೇನು ಅದೇನು ನೋಡೋಗ ನಿನ್ನ ಮನೆ ಬಂಗ್ವ ನೀನು. ಇನ್ನೊಂದ್ಸತಿ ತಿನ್ನೋದು ಉಣ್ಣೋದು ತಂದ್ಕೊಡ್ಬೇಡ ನೀನು. ಓ ನನ್ನ ಮಗಳಿಗೆ ಮಕ್ಕಳಾಗಿಲ್ಲ ಅಂತ ಹೊಟ್ಟೆ ಊರಿಗೆ ಏನಾರು ಹಾಕೊಟ್ಬಿಟ್ರೆ ನೀನು ಆಮೇಲೆ ಏನು ಹೆಚ್ಚು ಕಮ್ಮಿ ಅಲ್ಲ, ಹೆಚ್ಚು ಕಮ್ಮಿ ಅಲ್ಲ ಹೇಳು. ಅವ್ವ ಅದಕ್ಕೆ ಯಾರು ಕೊಟ್ಟಾರಂಗೆ ಅಂದ್ಬಿಟ್ಟಿರಿ, ಎಲ್ಲ ಚಾಮಕ ಔಷಧಿ ಹಾಕೊಳ್ಳೋಣ ಎಲ್ಲರಿಗೂ ಅಂತ ಅನ್ಕೊಬಿಟ್ಟಾರು. ಹೊಸಿಯಾ ಎಲ್ಲ ಬಿಗಿ ಹಿಡ್ದು ಮಾತಾಡೋದು ಕಲೀರೋದಕ್ಕೆ ನೀವು ಇದೇನದಕ್ಕೆ ಹಿಂಗೆ ಮಾತಾಡಿರಿ? ಯಾಕೆ ನಿಮ್ಮ ಮನೇಲಿ ಇವೆ ಅಂದ್ಬಿಟ್ಟು ನೀವು ಒಂದಂಗೆ ಅನ್ಸ್ಕೊತೀವಿ ಅಂತ ಅನ್ಕೊಂಡಿದ್ದೀರಾ? ಸರಿ ಕಂತ ಹಾಕು, ಇರ್ಬೇಡ ಓಲೆ. ನಿನ್ನೆಲ್ಲ ಇರಕ್ಕೆ ಹೇಳ್ದಾರು, ನಿನ್ನೆ ಇರಕ್ಕೆ ಹೇಳ್ದಾರು. ಇದು ಒಳ್ಳೆ ಸರಿ ಆಯ್ತಪ್ಪ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಅಲಕರಕ್ಕೆ ಹಿಂಗೆ ಮಾತಾಡ್ತೀರಲ್ಲ ನೀವು, ನಿಮ್ಗೇನು ಮನ್ಸತ್ವ ಇಲ್ವಾ ನಿಮಗೆ? ಅವತ್ತು ಯಾಕೆ ಮಾಡ್ಕೊಂಡ್ರಿ ಮತ್ತೆ ನೀವು ಮದುವೆ? ಯಾಕೆ ಮಾಡ್ಕೊಂಡ್ರಿ ಅದಕ್ಕೆ ಅವತ್ತು ಮದುವೆ ನೀವು ಯಾಕೆ ಮಾಡ್ಕೋಬೇಕಾಗಿತ್ತು? ಜ್ಞಾನ ಐತಿತ್ತಿಲ್ವಾ? ಜ್ಞಾನ ಐತಿತ್ತಿಲ್ವ ಅದಕ್ಕೆ ನಿಮಗೆ? ಈಗ ಮಾಡ್ಕೊಳಗಂಡು ಮಾಡ್ಕೊಬಿಟ್ಟು ಇವತ್ತು ಹಿಂಗೆ ಅಂತಿದ್ದೀರಲ್ಲ ನೀವು. ಲೇ ನಾನೇನು ಮಾಡು ಮಾಡು ಅಂತ ಬಿಡ್ಕೊಂಡಿದ್ದೆ, ನೀನೇ ಬಂದೋಳು ಮಾರ್ಲಮ್ಮಿ ಹಬ್ಬಕ್ಕೆ ಬಂದ್ಬಿಟ್ಟು ತಿನ್ಬಿಟ್ಟು ಹೋಗ್ದಾನೆ ಬಿಟ್ಟು. ಅಯ್ಯೋ ಅವಳಿಗೆ ಮಕ್ಕಳಿಲ್ಲ ಇಕ್ಲಿಲ್ಲ, ನಿಮ್ಮ ಮನೆ ಬೆಳ್ಕಾಯ್ಕಿಲ್ಲ ಅನ್ಕೊಂಡು ಉಪ್ಸಿ ಒಬ್ಬೆಗೆ ತಾಕಿ ನಿನ್ನ ಮಗಳನ್ನ ತಂದು ನನ್ನ ಮನೆ ಕೊಡ್ತೆ ಸರಿಯಾ? ನೀನು ಬಲವಂತಕ್ಕೆ ನಾನು ಮದುವೆ ಮಾಡ್ಕೊಂಡೆ ಬರ್ತು, ನನ್ನ ಸೊಸೆ ನನಗೆ ಭಾರ ಆಗೈತಿಲ್ಲ. ಆಚೆಗೆ ಮುಂಚೆಗೆ ನಾವು ಚೆನ್ನಾಗೇ ಇತ್ತು, ನೀನು ಬಂದ್ಬಿಟ್ಟು ಚೆನ್ನಾಗಿರೋ ಸಂಸಾರದಲ್ಲಿ ಹುಳಿ ಹಿಂದೋಳು ನೀನು. ಸುಮ್ಮನೆ ಯಾಕೆ ಜಾಸ್ತಿ ಮಾತಾಡಿಯ ನೀನು? ಯಾಕೆ ಜಾಸ್ತಿ ಮಾತಾಡಿ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ಅಲ್ಲ, ನೀನುವೇ ಸುಮಾರಾಗೆ ಬುದ್ಧಿ ಕಲ್ತಿದ್ದಿಕಂತ ಹಾಕು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಎದ್ದೋಗು, ನನ್ನ ಸೊಸೆಗೆ ಅದು ಇದು ಅಂತ ತಂದ್ಕೊಡ್ಬೇಡ ನೀನು. ಓ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ, ಎರಡು ಸತಿ ಹೇಳ್ಬೇಕು? ಅದೇ ಹೇಳ್ತಾನೆ ಇರ್ಬೇಕಂದ್ರೆ ನಿನ್ಗೆ ಸತಾವತ್ಕಲ್ವನುವೆ. ಏನು ತಂದ್ಕೊಡ್ಬೇಡ ನನ್ನ ಸೊಸೆಗೆ ನೀನು. ಏ ಸೊಬಗೆ ಇನ್ನೊಂದ್ಸತಿ ಅವಳು ಕೊಟ್ಟಿದ್ದೇನಾರು ತಿನ್ಗಿದ್ರು ನೀನು, ನಾನು ಸುಮ್ಕೆ ಬುಡಿಯತ್ತೆ ನಾನು ತಿನ್ನ ಈಗ ತಿಂದಿಲ್ವಲ್ಲ ಬುಡಿ. ಅವ್ವ ಸೊಬಗೆ ತಪ್ಪಾಯ್ತು ಕಣವೆ, ತಪ್ಪಾಯ್ತು, ನನ್ನಿಂದ ನೀನು ಉಗಿಸ್ಕೊಳಂಗಾಯ್ತು, ತಪ್ಪಾಯ್ತು ಕಣವೆ. ಅಯ್ಯೋ ನಾನೇ ಆಳ್ ಮನೆ ಆಳಗರಿ ಮುಂದೆ ನನಗೇನು ಕೇಳಿ ಬಂದಿರೋದು? ಅಯ್ಯೋ ನನ್ನ ಮಗಳ ಹೊಟ್ಟೆಗೆ ಒಂದು ಮಗ ಹುಟ್ಟುಟ್ಟಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ಹೆಂಗೋ ನನ್ನ ಮಗಳ ಹೊಟ್ಟೆಲಾರು ಆಗಲಿಲ್ಲ, ಸೊಬಗೆ ಏನಾರು ಬಸ್ರಿ ಆಗೋಳೆ ತಾಡು. ನನ್ನ ಆಸೆ ತೀರ್ಸ್ಕೊಳ್ಳೋದ ನನ್ನ ಮಗಳಂಗೆ ಬಂದ್ಬಿಟ್ಟು ನಾನು ಇಷ್ಟೆಲ್ಲ ಮಾಡಿದ್ರೆ ನಮ್ಮನ್ನೇ ದೂರ್ತಿರಲ್ಲ ನೀವು. ಅಯ್ಯೋ ಭಗವಂತನೇ, ನಾನು ಎಷ್ಟು ಸತ್ಯ ಆಗಿ ಇವನು ಏನಾದ್ರು ನಿನಗೆ ಮಾತ್ರ ಗೊತ್ತು ಕಣಪ್ಪ, ನೀನೇ ನೋಡ್ಕೋಬೇಕು ನಾನು. ಹ್ಞೂ ನಮಗೆ ಅನ್ಯಾಯವಾಗಿ ಆಡೋರ್ಗೆ ನೀವೇ ನೋಡ್ಕೊ. ಏನು ನೋಡ್ಕೊಂಡಾರ್ಲೆ, ಏನು ನೋಡ್ಕೊಂಡಾರು? ಪರವಾಗಿಲ್ವಲ್ಲ ಸುಮಾರಾಗಿದೆಯೇ? ಏನು ಸಾಪ ಧೂಪನೂ ಹಾಕ್ತಾ ಕುಂತಿದ್ದೀ? ಏನು ನೋಡ್ಕೊಂಡ ನೋಡ್ಕೊಳ್ಳಿ ಹೋಗು. ಸತ್ಯ ಸತ್ಯತೆ ದೇವ್ರ ಭಗವಂತ ಮೇಲೊಬ್ಬ ಕುಂತಿರೋನ್ಗೆ ಗೊತ್ತಾಗೋದು ಕತೆ. ನೀನಂತ ಕಿರತ್ಕೆ ಏನದು ಭಗವಂತನು ನೋಡ್ತಾ ಇರ್ತಾನೆ ನೋಡು. ಬಂದಿಯಾ ಬಾ ಬೇಕಾರೆ, ಬಂದು ತಿನ್ನು ಉಣ್ಣು. ನೀನೇನು ನನ್ನ ಸೊಸೆಗೆ ತಂದ್ಕೊಡ್ಬೇಕಾಗಿಲ್ಲ ನೀನು. ಏನು ತಂಗಿನ ಕೊಟ್ರು ಮಾತ್ರ ಹಿಂಗೆ ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವಾದಿಯಾ. ಓಹ್ ಅಯ್ಯೋ ತಪ್ಪಾಯ್ತು ಬಿಡವ ತಾಯಿ, ಪುಣ್ಯತ್ಕಿತಿ ತಪ್ಪಾಯ್ತು ತಪ್ಪಾಯ್ತು. ನಿನ್ನ ಕಾಲ್ಗಾರ ಬಿಡನೇ ಹೇಳ್ಬೇಕಾದ್ರೆ ಬಿದ್ಬಿಡ್ತೀನಿ. ನೀನು ಸೊಸೆಗೆ ತಂದು ಕೊಟ್ಟಿದ್ದಕ್ಕೆ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು, ಆಯ್ತಾ? ಹೋಗವ ಹೋಗು. ಅಯ್ಯಪ್ಪ ಜಾಸ್ತಿ ಮಾತು ಕಿತ್ತಾಡೋ ನೀನು ಇಳಿಸ್ಬಿಡ್ತೀನಿ ಮರುವಾದಿ ಅಂತ ಹೇಳ್ತಾರೆ ನಿನಗೆ. ಎದ್ದೋಗಿ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಒಳ್ಳೆ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳ ಪತಿಯಲ್ಲ ನೀನು. ಈಗೇನು ಮಾಡೋ ಕೆಲಸ ಇಲ್ಲ ನಿನಗೆ?
ಸುಮ್ ಕೂತ್ಕೊಂಡ್ರೆ ಕತೆ ಕತ್ಕೊಂಡು ಮಾತಾಡಿದ್ರಿ ನೀವು. ಹೋಯ್ತೇನೆ ಅಂತ ಹೇಳ್ತಾ ಇಲ್ವಾ? ಹೋಯ್ತೀನಿ, ಸುಮ್ ಕೂತ್ಕೊಳ್ಳಿ. ಅಯ್ಯೋ, ನಮಗೆ ತಿನ್ನಕ್ ಬಾ ಇಲ್ವೇನೋ. ಇದೊಳ ಸರಿ ಆಯ್ತಲ್ಲ. ಅವ್ವ, ಇಂಥ ಜನಗಳು ನಾನು ಎಲ್ಲೂ ನೋಡಿಲ್ಲ ಕಣವ. ಏನು ಒಂದ್ಸತಿ ಅರ್ಥ ಆಯ್ತು ನಿಂಗೆ? ಯಾಕೆ ಇಸ್ಕತ್ತಿದೆ ಅದನ್ನ? ಅಯ್ಯೋ ಅತ್ತೆ, ನಾನು ದೇವ್ರನಿಗೆ ಇಸ್ಕೊಂಡಿಲ್ಲ ಕಣತ್ತೆ. ನಾನು ಎಲ್ಲಿ ಇಸ್ಕೊಂಡಿದ್ದೆ? ಆ, ಅದೇ ತಕ್ಷಣ ಬಂದಿದ್ದು ಚಾಮವ್ವ. ನಾನು ಇಸ್ಕೊಂಡಿಲ್ಲ. ಯಾವ ಚಾಮವ್ವ ಅವಳು? ಚಾಮವ್ವ ಹೆಂಗೆ ಮಾತಾಡೋ ಗೊತ್ತಿಲ್ಲ ನಿನಗೆ? ಓ ಅಲ್ಲ, ಏನು ಇಸ್ಕೊಂಡು ತಿನ್ನೋದಲ್ಲಿ ಬಿಡೋದಲ್ಲಿ ಮಾಡ್ಬೇಡ ನೀನು. ಸರಿಲ್ಲ ಅವಳು. ಮೊದಲೇ ಹೊಟ್ಟೆ ಉರಿ ಬಂದು ಸಾಯ್ತಾ ಕುಂತವಳೆ. ಅಂಥದ್ರಲ್ಲಿ ಹಿಂಗೆ ಆಡಿದ್ರೆ ನೀನು ಏನಿಲ್ಲ, ಇನ್ನು ಮುಗೀತು ಕತೆ. ನೋಡು, ನಾನು ಹೇಳೋದು ಅರ್ಥ ಮಾಡ್ಕೋ. ಅವಳು ಏನೇ ಕೊಡಕ್ಕೆ ಬಂದ್ರುವೆ ಯಾವುದೇ ಕಾರಣಕ್ಕೂ ಇಸ್ಕೊಳಕ್ಕೆ ಹೋಗ್ಬೇಡ ನೀನು. ಸರಿ ಅತ್ತೆ, ಆಯಿತು. ನಾನೇನು ಇಸ್ಕೊಂಡಿಲ್ಲ ಬಿಡಿ, ಹ್ಮ್, ಇಸ್ಕೊಳಕ್ಕೂ ಇಲ್ಲ ಕತೆ. ಸರಿ ಸರಿ ಆಯಿತು. ಹ್ಞೂ ಬಾ. ಹ್ಮ್, ವಡೆ ತಿಂತೀನಿ ಅಂದಲ್ಲ, ವಡೆ ಬೇಯಿಸಿನ ತಿನ್ ಬಾ. ಹ್ಞೂ ಸರಿ ಅತ್ತೆ. ಅತ್ತೆ, ಬೇಜಾರು ಮಾಡ್ಕೊಬೇಡಿ. ದೇವ್ರಣೆ ನಾನು ಹ್ಮ್, ನಾನು ಇಸ್ಕೊಂಡಿಲ್ಲ ಕಣತೆ. ಅವಳೇ ಕೊಡಕ್ಕೆ ಬಂದಿತ್ತು ಚಾಮವಣೆಯ. ನೋಡ್ ಮಗ, ನೀನು ಎಷ್ಟು ನನಗೆ ನಿನ್ನ ಮೇಲೆ ಎಷ್ಟು ಕಾಳಜಿ ಇದ್ದದೋ ಹಂಗೆಯ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ನಿನ್ನ ಮಗಿನ ಮೇಲೆ ನನ್ನ ಕಾಳಜಿ. ನನಗೆ ಎಷ್ಟೊತ್ತಿಗೆ ಮಗ ಹೆರಿಗೆ ಆಗಿ ನನ್ನ ಮೊದ್ಲು ತುಂಬೋದು, ನಾನು ಎಷ್ಟೊತ್ತಿಗೆ ಎತ್ಕೊಂಡು ಮುದ್ದಾಡ್ಸೋಣ ನನಗೆ ಕನ್ಸ್ಕೊಂತ ಕುಂತೀನಿ ನಾನು. ಅದಕ್ಕೆ ಏನಾರು ಒಂದು ತೊಡ್ಕಾದ್ರೆ ನಾನು ನಾನು ಸುಮ್ಕೆ ಇರಕ್ಕಿಲ್ಲ. ನಾನು ಹೇಳ್ತೇನೆ ಕೇಳ್ಕೊ. ಅದಕ್ಕೆ ಹೇಳ್ತಿರೋದು ನಾನು. ಅದನ್ನ ಎಷ್ಟು ಸುರಕ್ಷಿತವಾಗಿ ನೋಡ್ಕೋಬೇಕು ಗೊತ್ತಾ ನೀನು? ಅತ್ತೆ, ದೇವ್ರಣಗೆ ನಾನು ಇಸ್ಕೊಳ್ಳಿಲ್ಲ ಕಣತೆ. ಅವರೇ ತಿನ್ನು ತಿನ್ನು ಅಂತ ಹಂಗಂತಿತ್ತು ಅಷ್ಟೇ. ಅಷ್ಟೊತ್ತು ನೀವೇ ಬಂದ್ರಲ್ಲ. ಅವಳನ್ನೇ ಹೇಳ್ತಾಳೆ ಎಲ್ಲರೂ ಹೆಚ್ಚು ಕಮ್ಮಿ ಅಲ್ಲಿ ಅಂದ್ಬಿಟ್ಟು. ಅವ್ರ ಬುದ್ಧಿಯಲ್ಲಿ ನಾನು ಕಂಡೀವಿ. ನನಗೆ ಗೊತ್ತು ಅವ್ರ ಬುದ್ಧಿಗಳು. ಯಾಕೆ ನಿನಗೆ ಗೊತ್ತಿಲ್ವಾ? ಮನೆ ಬಿಟ್ಟು ಓಡಿಸೋದ್ರಲ್ಲ, ನಿನಗೆ ಗೊತ್ತಾಕಿವ ಹೇಳು. ಹೇಳ್ದಷ್ಟ ಕೇಳು ನೀನು. ಹ್ಞೂ ಸರಿ ಅತ್ತೆ, ಆಯಿತು ಬಿಡಿ. ಅವ್ರು ಏನು ಕೊಟ್ಟರು ಇಸ್ಕೊಳಕಿಲ್ಲ. ಬಾ, ಎದ್ದಿ ಎದ್ದು ಬಂದು ವಡೆ ಮಾಡಿ ತಿನ್ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.